Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವಾಗ ಈವ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ದೀಪ ಹಚ್ಚಿದ್ದೀನಿ ಇವಾಗ. ಇಲ್ಲಿ ನೋಡಿ, ಬೆಳಗ್ಗೆ ಆಲ್ರೆಡಿ ಪೂಜೆ ಮಾಡಿದ್ದೆ, ಇವಾಗ ದೀಪ ಹಚ್ಚಿದ್ದೀನಿ.
ಓಕೆ ಗೈಸ್, ನಾನು ಈ ಬ್ಲಾಗ್ನ ಆಲ್ರೆಡಿ ಮಾಡಿದ್ದೆ, ವಿಡಿಯೋನ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದಿಲ್ಲ. ಲಾಸ್ಟ್ ಬ್ಲಾಗಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಲಾಂಗ್ ಲೆಂತಿ ಆಗಿಬಿಡುತ್ತೆ, ಹಾಗೆ ನಿಮಗೂ ವಿಡಿಯೋ ಬ್ಲಾಗ್ನ ನೋಡೋದಕ್ಕೆ ತುಂಬಾ ಬೋರ್ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಫ್ರಿಜ್ಜಲ್ಲಿ ನಾನು ಕಾಳುಗಳನ್ನ ಹೇಗೆ ಇಟ್ಕೊ ಇಟ್ಟಿದ್ದೀನಿ, ಹಾಗೆ ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದೀನಿ ಐಟಮ್ಸ್ಗಳು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಲೈಟಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಬಂದು ನಾನು ಡೀಟೈಲಾಗಿ ಫ್ರಿಜ್ದೇ ಒಂದು ಬ್ಲಾಗ್ನ ಮಾಡ್ತೀನಿ. ಅದರಲ್ಲಿ ಡೀಟೈಲಾಗಿ ಏನೇನು ಇಡ್ಬೋದು ಫ್ರಿಜ್ಜಲ್ಲಿ, ಯಾವ ರೀತಿ ಆರ್ಗನೈಸೇಷನ್ ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಹಾಗೆ ಲೈಟಾಗಿ ತೋರಿಸ್ತಾ ಇದ್ದೀನಿ.
ನಾವು ಕಾಳುಗಳನ್ನ ಸಹ
ಕಾಳುಗಳು ಸಹ ಹುಳ ಹತ್ತದೇ ಇರೋ ಥರ ಸ್ಟೋರ್ ಮಾಡಿ ಇಡ್ಬೋದು ಫ್ರಿಜ್ಜಲ್ಲಿ.
ಇವಾಗ ಒಂದು ಬ್ಲಾಗ್ ಇರಲಿ, ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ.
ಅದೇ ಯಾವ ರೀತಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ಇವಾಗ ಈ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ.
ಎಸ್ಟರ್ಡೇ ನಾನು ಆಲ್ರೆಡಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆ ನಾನು ಎಕ್ಸ್ಟ್ರಾ ಏನಾದರೂ ಕಾಳುಗಳೆಲ್ಲ ಇತ್ತು ಅಂದರೆ ಇದರಲ್ಲಿ ಇಡ್ತೀನಿ. ತೊಗರಿಬೇಳೆ ಅಲ್ಲಿ ಆ ಡಬ್ಬಿನಲ್ಲಿ ಹಾಕಿಬಿಟ್ಟು ಉಳಿದಿರೋದು ಇಲ್ಲಿಟ್ಟಿದ್ದೀನಿ. ಜಾಸ್ತಿ ಇದ್ದರೆ ಇಲ್ಲಿಡ್ತೀನಿ. ಕಡಲೆಕಾಳು, ಶೇಂಗಾ, ಹಾಗೆ ಹೆಸ್ರುಬೇಳೆ, ಇದು ಉದ್ದಿನಬೇಳೆ ಮತ್ತು ಮೂಂಗ್ ದಾಲ್ ಎಲ್ಲನೂ ಇದ್ರೊಳಗೆ ಇಟ್ಟಿದ್ದೀನಿ. ಎಕ್ಸ್ಟ್ರಾ ಏನಾದರೂ ಕಾಳು ಮಿಕ್ಕಿತ್ತು ಅಂದರೆ ಅದನ್ನೆಲ್ಲ ಇದ್ರೊಳಗೆ ಇಡ್ತೀನಿ. ಹಂಗಿಟ್ರೆ ಹುಳ ಗಿಳ ಏನೂ ಆಗೋದು ಇಲ್ಲ, ಭಾಳ ದಿವಸವರೆಗೂ ಕಾಳುಗಳೆಲ್ಲ ಚೆನ್ನಾಗೇ ಬರುತ್ತೆ. ಹಾಗೆ ಎಸ್ಟರ್ಡೇ ಫುಲ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೆ. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ. ಓಕೆ, ಇಲ್ಲಿ ಬಂದು ಕಸ್ತೂರಿ ಮೇಥಿ ಹಾಗೆ ಪಲಾವ್ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ bisibele bath powder, rasam powder, chicken masala powder, ಮೆಂತ್ಯ ಕಾಳು ಎಲ್ಲ ಇಲ್ಲಿ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ವಾಟರು, ಉಪ್ಪಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬ್ಲ್ಯಾಕ್ ಸಾಲ್ಟು ಆ ಥರ ಇಟ್ಟಿದ್ದೀನಿ. ಕೆಳಗಡೆ ಬಂದು ಸಾಸಸ್ ಎಲ್ಲ ಕೆಳಗಡೆ ಶಿಫ್ಟ್ ಮಾಡಿದ್ದೀನಿ. ಗೈಸ್, ನಾನು ಕಾಳುಗಳೆಲ್ಲ ಹಾಕ್ಕೊಂಡಿರ್ತೀನಲ್ವ ಡಬ್ಬಿಗೆ, ಇನ್ನು ಉಳಿದಿರೋ ಕಾಳುಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಬೇಕಾದಾಗ ಮತ್ತೆ ನಾನು ಹಾಕ್ಕೊಳ್ತೀನಿ, ರಿಫಿಲ್ ಮಾಡ್ಕೊತೀನಿ. ಇವಾಗ ಅಷ್ಟು ಕಾಳು ಹಾಕಿದ್ದೆ, ಫುಲ್ ಹಾಕಿದ್ದೆ, ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿದ್ದೀನಲ್ವ, ಅಷ್ಟು ಖಾಲಿಯಾಗಿದೆ. ಸೊ ಹಾಗಾಗಿ ಇನ್ನು ಉಳ್ದಿದ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಈ ಕಡೆ ಸೈಡ್ ಬಂದು ಕಾಬೂಲ್ ಕಡಲೆ, ಬಿಳ್ಗಡಲೆ, ಶೇಂಗಾ, ಹಾಗೆ ಸೋಯಾ ಚಂಕ್ಸು, ಸಕ್ಕರೆನ ಇಲ್ಲೇ ಇಟ್ಕೊಂಡಿದ್ದೀನಿ.
ಓಕೆ ಗೈಸ್ ಓಕೆ ಗೈಸ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye.